ಕನ್ನಡದ big reality show Bigg Boss season ಹನ್ನೊಂದರ ಮುಕ್ತಾಯದ ನಂತರ ತ್ರಿವಿಕ್ರಮ್ ಏನು ಮಾಡ್ತಾರೆ ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿತ್ತು. ಇದೀಗ ಕಲರ್ಸ್ ಕನ್ನಡದಲ್ಲೇ ಹೊಸ ಧಾರಾವಾಹಿ ಮೂಲಕ ವೀಕ್ಷಕರ ಮುಂದೆ ಬರಲಿದ್ದಾರೆ. ಇದೀಗ ಹೊಸ ಧಾರಾವಾಹಿ ಹೀರೋ ಆಗಿ ರೀ ಎಂಟ್ರಿ ಕೊಡ್ತಿದ್ದಾರೆ Bigg Boss runner up Trivikram. ಹೌದು, ಮುದ್ದು ಸೊಸೆ ಅನ್ನೋ ಸೀರಿಯಲ್ ಹೊಸ ಸೀರಿಯಲ್ ಅನೌನ್ಸ್ ಆಗಿದೆ. ಈಗಾಗಲೇ ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಈ ಸೀರಿಯಲ್ಗೆ ನಾಯಕಿಯಾಗಿ ಅಂತರಪಟ ಖ್ಯಾತಿಯ ನಟಿ ಪ್ರತಿಮಾ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಸೀರಿಯಲ್ಗೆ ನಾಯಕ ಯಾರು ಅನ್ನೋ ಕೌತುಕ ಮೂಡಿತ್ತು. ಇದಕ್ಕೂ ಈಗ ಉತ್ತರ ಸಿಕ್ಕಿದೆ. ಬಿಗ್ ಬಾಸ್ ಮುಕ್ತಾಯದ ಬೆನ್ನಲ್ಲೇ ಈ ಸೀರಿಯಲ್ಗೆ ನಟನಾಗಿ ತ್ರಿವಿಕ್ರಮ್ ಆಯ್ಕೆಯಾಗಿದ್ದಾರೆ. ಇದೇ ಸೀರಿಯಲ್ ಪ್ರೋಮೋ ಒಂದು ಹರಿದಾಡ್ತಾ ಇದೆ. ಆ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಹೆಣ್ಣು ನೋಡುವ ಗೆಟಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಮುದ್ದು ಸೊಸೆ ತಮಿಳ್ ಧಾರಾವಾಹಿಯ ರೀಮೇಕ್. ಚಿನ್ನ ಮರುಮಗಳ್ ಅನ್ನೋ ಸೂಪರ್ ಹಿಟ್ ಧಾರಾವಾಹಿಯ ಕಥೆ ಇದು. ನಾಯಕಿ ಶಾಲೆಯಲ್ಲಿ ಜಾಣೆ ಇರ್ತಾಳೆ. ಓದಿ ದೊಡ್ಡ ವಿದ್ಯಾವಂತೆ ಆಗಬೇಕು ಅನ್ನೋ ಕನಸು ಹೊತ್ತಿರ್ತಾಳೆ. ಆದರೆ ಹತ್ತನೇ ಕ್ಲಾಸ್ಗೆ ಊರಿನ ಸಾಹುಕಾರನ ಮಗನ ಜೊತೆ ಬಲವಂತವಾಗಿ ಮದುವೆ ಫಿಕ್ಸ್ ಮಾಡ್ತಾರೆ. ಇದೊಂದು ಬಾಲ್ಯ ವಿವಾಹವಾಗಿರೋದ್ರಿಂದ ನಾಯಕಿನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳೆ. ಅಲ್ಲಿಗೆ ಮದುವೆ ಮುರಿದು ನಾಯಕನ ತಂದೆ ಅರೆಸ್ಟ್ ಆಗ್ತಾನೆ. ನಾಯಕ ನಾನು ನಿನ್ನೆ ಮದುವೆ ಆಗೋದು ಅಂತ ಶಪಥ ಮಾಡ್ತಾನೆ. ಇಬ್ಬರ ಜರ್ನಿ ಮುಂದೆ ಯಾವ ರೀತಿ ಸಾಗುತ್ತೆ? ನಾಯಕ ಅಂದುಕೊಂಡಂತೆ ನಾಯಕಿಯನ್ನ ಮದುವೆ ಆಗ್ತಾನ? ನಾಯಕಿ ವಿದ್ಯಾಭ್ಯಾಸದ ಕಥೆ ಏನು? ಈ ಎಲ್ಲ ಕುತೂಹಲದ ಅಂಶಗಳ ಜೊತೆ ಸ್ಟೋರಿ ಸಾಗುತ್ತೆ. ಒಟ್ಟಿನಲ್ಲಿ ತ್ರಿವಿಕ್ರಮ್ ಮುದ್ದು ಸೊಸೆ ನಾಯಕ ಅನ್ನೋದು ಕನ್ಫರ್ಮ್ ಆಗಿದೆ. ಸದ್ಯದಲ್ಲೇ ಮತ್ತೊಂದು ಹೊಸ ಪ್ರೋಮೋ ಕೂಡ ರಿಲೀಸ್ ಆಗಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.